ಅಟ್ ತಿಳ್ಕೊ. ನನ್ಗ ಕೊಡಂಗಿಲ್ಲ ಅಂತ ಹೇಳ್ತಿ.
ಹೇಳಿ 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 ನಾವು ನಿನ್ನ ಸಲುವಾಗಿ ಸ್ವಲ್ಪ ಕಟಕ ರೊಟ್ಟಿ ಐತ್ರಿ,
ಅಪ್ಪ, ಏನ ಮಗುದಿಲ್ಲ, ಬಿಟ್ಟು ಬಿಡಪ್ಪ.
ಏ
ಅಲ್ಲಿಗೆ ಬರಂಗಿಲ್ಲ ಅಂತೇಳಿ ಅದ್ರ ಸಲುವಾಗಿ ಸ್ವಲ್ಪ ಮೆತ್ತನ್ ರೊಟ್ಟಿ ಇದ್ರ ಕೊಡ್ರಿ.
ನೀಲಪ್ಪ, ಆಕೆ ಅಡ್ಗೆ ಮಾಡೋ.
ಏನು ಹೋಗ್ಬೇಕಾಗೈತಿ ಸುಕೊಂಡು ಎಮ್ಮೆ ಒಂದು ಅಲ್ಲಿ ಬಿಟ್ಟಿವಿ. ಹೇ ಸರಿ, ಕೆದ್ರಿ ಬಿಡ್ತಾವೆಲ್ಲ ಕೋಳಿ. ಒನ್ಯಾನ್ ಕೋಳಿ ಸಾಕಾಗ್ಬಿಟ್ಟೈತಿ ಕೋಳಿ ಸಲುವಾಗಿ.
ಯಾಕಪ್ಪ ರಂಗಣ್ಣ, ಎಲ್ಲಿಗೆ ಹೋಗ್ತೆ ಈಗ?
ಹೇಳ ದೊಡ್ಡವ. ಹ್ಞೂ ದೊಡ್ಡವ, ಒಂದ್ ಸ್ವಲ್ಪ ಮಳಿ ಬರಾಕತ್ತಿತ್ತು, ಅದ್ರ ಸಲುವಾಗಿ ನಾನ ಲೇಟ್ ಆಗಿ ಬಳದ್ರಾತ್ ಅಂತೇಳಿ ಇದು ಮಾಡಿ ನಾಳ್ಬೆ.
ಹ್ಞೂ, ಹೊಡ್ದಪ್ಪ. ಹಾ ಹಾ, ಮಾಡಪ್ಪ.
ಹಾ, ಚಾ ಆಗೇತಿ?
ಹಾ, ಆಗೈತೆ, ಕುಡ್ದೀನಿ.
ಚಾ ಕುಡ್ದಿಲ್ಲ? ಹಾ ಹಾ ಆಯ್ತು, ಆರಾಮ್ ಇರಿಯವ.
ಹ್ಞೂ.
ಗೌಡ್ಸೇನಾರ, ಗೌಡ್ರ, ಗೌಡ್ಸೇನಾರ ಏನ್ ಮಾಡತ್ರಿ?
ಏನಪ್ಪ ನಿಂದು
ಅವರ ಏನಿಲ್ರಿ, ಹೆಂಡಿಕಸನ ಮಾಡಿ ನೀನ್ ದನಕ್ಕೆ ಮೇವ್ನು ಹಾಕೇನ್ರಿ. ಈಗ ನಂಗೆ ಹೊಟ್ಟೆ ಸ್ವಾಗತಿ, ಒಂದ್ ಸ್ವಲ್ಪ ತಿನ್ನಕ್ಕೆ ಏನ್ರ ಇದ್ರ ಕೊಡ್ರಿ.
ಬಾಳ್ ಕಿರ್ಕಿರಿ ಆತ್ ನಿಂದ್ರಪ್ಪ, ತಗೊಂಡ್ ಬರ್ತೀನಿ. ತೋರಪ್ಪ ರೊಟ್ಟಿ ತಿನ್ನು. ಯಾಕಪ್ಪ ನಿಂದ ಏನ್ ನಿಗ್ರ?
ಯಾ ಏನಿಲ್ರಿ ಅವರ, ಸ್ವಲ್ಪ ಕಟಕ ರೊಟ್ಟಿ ಐತ್ರಿ, ಅಲ್ಲಿಗೆ ಬರಂಗಿಲ್ಲ ಅಂತೇಳಿ ಅದ್ರ ಸಲುವಾಗಿ ಸ್ವಲ್ಪ ಮೆತ್ತನ್ ರೊಟ್ಟಿ ಇದ್ರ ಕೊಡ್ರಿ.
ಹ್ಮ್ ಏ ನೀಲಪ್ಪ, ಆಕೆ ಅಡ್ಗೆ ಮಾಡೋಕೆ ಮೂರ್ ದಿನ ಆತ್ ಬಂದಿಲ್ಲ. ತಿಂತಿದ್ರ ತಿನ್ನು, ತಿನ್ಲಿಕ್ ಬಿಡು.
ಆಯ್ತಲ್ರಿ ಆಯ್ತಲ್ರಿ. ಮತ್ತೇನು ಪಂಜಿ ಪಾಲಿಗೆ ಬಂದಿದ್ದು ಪಂಚಾಮ್ರ ಅಂತ ಅದನ್ನ ತಿಂದ್ರ ಆತು. ಹ್ಮ್ ಅನ್ನಕ್ಕೆ ಸೊಯ್ಕು ಮಾಡ್ಬಾರ್ದಂತ ಅದಕ್ಕೆ ಇದನ್ನ ನೀರಾಗ ಎದ್ದೆ ತಿಂದ್ರ ಆತು. ಇರ್ಲಿ, ಕಾರ್ ಒಂದು ಹತ್ತೈತಿ. ನೀರೇನು ಒಳಗೆ ಯಾವಾಗ ಕೊಡ್ತಾರ ಗೌಡ್ಸೇನರು?
ಆ ನಾನ್ ನಾಳೆ ಮುಂಜಾನೆ ಬರ್ತೇನ್ರಿ ಅವರ. ಮತ್ತ ಹಾಗೆ ಹುಟ್ಟಬಾರ್ದಪ್ಪ, ಮನಿ ಒಂದು ಬರಾಗ್ತತಿ. ಬಡ್ರಾಗಿ ಹುಟ್ಟಿದ್ರ ದುಡದ್ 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 ಸಾಯೋದಪ್ಪ. ಇವನ್ ಬೇರಪ್ಪ ಅಜ್ಜ ಅಲ್ಲ, ನೀನ ನೋಡ್ಕೊರಪ್ಪ. ಹಾ, ಏನ್ ಮಾಡೋದು ಪರಿಸ್ಥಿತಿ, ಇನ್ನ ದುಡದ್ ತಪ್ಪಲ್ಲ ನಮ್ದು.
ಇವತ್ತು ಸಾಲ ಮಗ್ಗಿ ಬರ್ದ ಹೆಂಗೆ ಬೈಪೇಟಕ್ಕಿನಿ? ಇಲ್ಲಪ್ಪ, ನಾ ಬೈಪೇಟಕ್ಕಿನ.
ಮಂದಿ ಮಕ್ಕಳು ಸಾಲಿಗೆ ಹೋಗ್ತಾವ, ನಮ್ಮ ಮಕ್ಕಳು ಎಲ್ಲಿ ಹೋಗ್ಯಾವನ ಹುಡುಗರು ಏನಪ್ಪ. ಸುರೇಶಿ, ಚಂದ್ರು, ಎಲ್ಲಿ ಹೋಗ್ಯಾವನ ಹುಡುಗರು ಏನಪ್ಪ. ಸಾಕಾಗ್ಬಿಟ್ಟ ಕದ ತೆಗದ ಏ ನೀರ್ ತೊಗೊಂಬರ್ರಿಪ್ಪ ಹುಡುಗರ್ಯಾ. ಆಹಾ ಏ ತಮ್ಮ ಸುರೇಶ, ಚಂದ್ರು, ಒಂದಿಷ್ಟು ನೀರ್ ತೊಗೊಂಬರ್ರಪ್ಪ ಕುಡಿಯಾಕ. ಇಲ್ಲಿಂದ ಬರ್ಬೇಕಾರ ರಗಡ. ಏ ಹುಡುಗರ್ಯಾ, ಯಾರಿದಿರ್ಲಿ? ಕೃಷ್ಣ, ಯಾ ಬಾ ಇಲ್ಲಿ, ಒಂದಿಟ್ಟ ಕೆಲ್ಸಕ್ ಬಾ.
ಯಾಕೆ ಗೋಪ? ಮರ ಏನ?
ಏ ಬಾ ಇಲ್ಲಿ, ಹುಡುಗರು ನಮ್ಮ ಸೂರ್ಯನೂ ಇಲ್ಲ ಚಂದ್ರನೂ ಇಲ್ಲ.
ಹೌದಾ?
ನೋಡಿ ಏನ ಎಲ್ಲಿಗಾರ.
ಬೀರಪ್ಪನ ಗುಡಿ ಅಂತ ಕ್ರಿಕೆಟ್ ಆಡ್ತಾರ.
ಏನ್ ಕ್ರಿಕೆಟಪ್ಪ ಮಾರ, ಸಾಕಾಗಿ ಬಿಟ್ಟತಪ್ಪ. ನೋಡು, ಇವತ್ತು ಐತ್ವಾರ ಐತಿ, ಒಂದ್ ಲೀಟರ್ ಓದುದು ಬರುದು ಒಟ್ಟ ಇಲ್ಲ, ಬರೀ ಇಷ್ಟ ಅಳತೆ ಕ್ರಿಕೆಟ್ ಆಡ್ಕೋತ ಹೋಕಾರ. ನೀನಾರ ಒಂದಿಟ್ಟು ಹೇಳ್ಬಾರ್ದು ಅಲ್ಲೇ ಇಲ್ಲಿ.
ಕೇಳ್ತಾವ ಹುಡುಗರವ, ಕೇಳೋದಿಲ್ಲ.
ಬರ್ತೀನಿ
ಯಾರ ಮಾತೇನು ಕೇಳ್ತಾವು?
ನೋಡಂತಡಿ.
ನಾನು ಹೇಳ್ತ ಒಂದು ಫೋನ್ ಸಾತಾಳ, ಕೆಲಸ ಐತಿ.
ಹೋಗ್ ಹೋಗಂಗಾರ,
ನಾನು ಹೇಳ್ತೀನಿ ಬೋತಾಳ ಹೋಕ್ಕಿ ಮರ, ನಾನು ಮನೆಗೆ ಹೋಗ್ತೀನಿ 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 ಬರ್ಯಾ. ಹಾ ಬರಾತೀನಿ, ಬರ್ತೀನಿ ಬರ್ತೀನಿ ಸಿದ್ದಕ್ ಬನ್ನಿ, ಬರ್ತೇನೆ ಫೋನ ಏನ ಮಾಡಿ ಫೋನ್ ಬರ್ತಾ ಫೋನ್ ಹಚ್ಚದ್ರ ಬರ್ತೀನಿ ಬರ್ತೀನಿ ಹೋಗ್ತೀನಿ.
ಹೋಗ್ ಹೋಗ್ ಹೋಗ್. ಆಯ್ತು ಹೋಗಿ ನೀನು. ಕದಾನು ಬಿಟ್ಟು ಹೋಗ್ಯಾರ ಮಕ್ಕಳು, ಬರ್ಲಿ ಹೊಕ್ಕಿನಟ್ಟೆ ಹೋಗಿ. ಏನು ಸಾಕಾಗಿ ಬಿಟ್ಟೈತೆ ನಾವು. ಇವತ್ತು ಐತಾರ ಐತಿ, ಓದೋದಿಲ್ಲ ಬರೆಯೋದಿಲ್ಲ. ಮಾಡ್ತೀನಿ ತಡ್ರಿ ನಿಮ್ಮನ್ನ.
ಯಾರನ್?
ಲೇ ನಿಮ್ ಚಂದ್ರ ನಿಮ್ಮ ಅಪ್ಪ ಬಂದಿಲೇ.
ಏ ಮನಿಗ್ ಓಡಿ ಹೋಗಿರ್ಲಿ, ಬರ್ಲಿ ನೀವು ಮಾಡ್ತೀನಿ. ಏ ಹಡ್ಸಿಕೊಂಡ್ರೆ ಇವತ್ತ ಐತಾರ ಐತಿ, ಮನ್ಯಾಗ ಅಭ್ಯಾಸ ಮಾಡೋದ್ ಬಿಟ್ಲಿ ಇಲ್ಲಿ ಆಟ ಆಡ್ಕೋತ ಕೂತಿ ಹೊಕ್ಕಿರ್ಲಿ ನೀವು ಎಲ್ಲೆಲ್ಲಿ ಯಾರ ನಿಮ್ಮ ಹೇಳ್ತೀರ ಹಣ ನೀವು ಮನ್ಯಾಗ ಯಾರು ಇರಲ್ಲ. ಅಡೇ ನಡ್ರಿ ಇಲ್ಲಿ ಮಾಡ್ತೇನೆ ನಿಮ್ಮನ್ನ. ಮನ್ಯಾಗ ಮಕ್ಕಳು ತಾಯಿ ಇಲ್ಲದ ಮಕ್ಕಳು ಅಂತ ಹೇಳಿ ಇವ್ರಿಗೆ ಬೇಯ್ಬಾರ್ದು ಬಡಿಬಾರ್ದು ಅಂತಂದ್ರ ಲೇ ಏನ್ ಮಾಡಾಕತ್ತೀರಿ ಲೇ, ಗೊತ್ತಾಗತ್ತಿಲ್ಲ ನಿಮ್ಗೆ ಇಬ್ರು. ಹಾ
ಬ್ಯಾಡಪ್ಪ,
ಬಡಿಬೇಡಪ್ಪ, ಇನ್ನ ಮಗುದಿಲ್ಲಪ್ಪ, ಇನ್ನ ಮಗುದಿಲ್ಲ ಯಪ್ಪ, ಇನ್ನ ಮಗುದಿಲ್ಲ ಅಪ್ಪ, ಅಪ್ಪ ಇನ್ನ ಬಡಿಬೇಡ ಅಪ್ಪ, ಇಲ್ಲ ಇನ್ನ ಮಗು ಇನ್ನ ಮಗುದಿಲ್ಲಪ್ಪ, ಬಿಡ ಬಡಿಬೇಡಪ್ಪ
ಗೊತ್ತಾಗೋದಿಲ್ಲ ನೀನ್? ನಿನಗ ಬರೀ ಕ್ರಿಕೆಟ್ ಆಡಿನಿ ಆಟ ಆಡಿನಿ. ಬಾಲೆ ಬಾಲೆ, ಸಾಕಾಗ್ಬಿಟ್ಟೈತಿ ನನಗೆ. ಕಂಬ ಕಟ್ಟಿ ಒಂದ್ತೀನಿ. ಬಾಲೆ ಬಾ ಇಲ್ಲಿ ನೀನು ಹೆಚ್ಚಳ. ಹಾ, ನಿನಗ ಎಷ್ಟು ಬರೀಲಿ, ನಿಂಗೆ ಸಾಕಾಗ್ಬಿಟ್ಟೈತಿ.
ಅಪ್ಪ, ಇನ್ನ ಮಗುದಿಲ್ಲ ಅಪ್ಪ, ಅಪ್ಪ ಇನ್ನ ಮಗುದಿಲ್ಲ, ಬಿಟ್ಟು ಬಿಡಪ್ಪ ಅಪ್ಪ, ಬಿಡಪ್ಪ,
ನಿನ್ಗೆ ಹೇಳಿ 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 ನಾವು ನಿನ್ನ ಸಲುವಾಗಿ ನಿನಗ ಇಲ್ಲೇ ಇರ್ ನೀ.
ಇನ್ನ ಮಗುದಿಲ್ಲ ಬಿಡಪ್ಪ,
ಇನ್ನೇಮ್ ಹೋಗೋದಿಲ್ಲ ಅಲ್ಲ ನೀ, ಇನ್ನೇಮ್ ಕ್ರಿಕೆಟ್ ಅಲ್ಲ ಮಗನ, ನಿನಗೆ ಏನೂ ಮಾಡಿರ್ಬಾರ್ದು ನೀ. ಹಂಗ ಮಾಡ್ತೀನಿ.
ಬಿಡಪ್ಪ
ಸಾಲಿ ಕಲೀಲಿ ಅಂತಂದ್ರ ಸಾಲಿ ಇಲ್ಲ, ಬರೀ ಕ್ರಿಕೆಟ್ ಆಡಿನಿ ಇದನ್ನ ಆಡಿನಿ ಅಂದ್ರ ನೀ ಬಾಲೆ ಇಲ್ಲಿ, ನೀ ಕುಂದ್ರಿ ಇಲ್ಲಿ, ಇಲ್ಲಿ ಮ್ಯಾಲೆ ಕುಂದ್ರ, ಅಲ್ಲಿ ಹತ್ತ, ನೀ ಹತ್ತು, ನೀ ಬುಕ್ಕ ತಗೋ, ಬುಕ್ಕ ಇಲ್ಲಿಟ್ಟಿ, ಬುಕ್ಕ ತಗೋ, ಬುಕ್ಕ ತಗೋ, ನಡಿ ತಗೋ ಬುಕ್ಕ.
ಅಪ್ಪ, ಬಿಡಪ್ಪ
ಲೇ ನಿನ್ಗೆ ಎಷ್ಟು ಬರೀ ಹೇಳ್ಬೇಕು ನಾನು? ಆ ಲೇ ನಿಮ್ ಸಲುವಾಗಿ ನಮ್ಗೆ ಸಾಕಾಗ್ಬಿಟ್ಟತಿ, ಏನ್ ಮಾಡ್ಬೇಕ್ಲೇ ನಿಮಗ?
ಅಪ್ಪ ಇನ್ನ ಮಗು
ಆ ಏ ನೀನಾರ ಚಂದಂಗ್ ಸಾಲಿ ಕಲಿಯಪ್ಪ, ಆ ಹಂಗ ಮಾಡ್ಬೇಡ ಲೇ. ನಿನ್ಗೆ ಇದೊಮ್ಮೆ ವಾರ್ನಿಂಗ್, ಇನ್ನೇಮ್ ನೀನು ಹೊಳ್ಳಿ ಅಲ್ಲಿ ಆಟ ಆಡಕ್ ಹೋದಿ ನಿನ್ಗ್ ಒದ್ದ ಬಿಡ್ತೀನಿ ಮಗನ.
ಇನ್ನ ಮಗುದಿಲ್ಲ ಅಪ್ಪ,
ಆ ಹೇಳಿದ ಮಾತು ಕೇಳ್ತಿಲ್ಲ ನೀ?
ಅಪ್ಪ.
ಕೇಳ್ತಿಲ್ಲ? ಆ ಮತ್ತೆ ನೀನು ಅವ್ನ್ ಕೂಡ ಹೋಗ್ತೀನಿ ಆಟ ಆಡಕ? ಆ ಮತ್ತ ಸಾಲಿ ಕಲಿಯಪ್ಪ ಚಂದಂಗ. ಆ ನೀನ್ ಹೆಂಗ್ ಮಾಡ್ತಿ? ಹೊಲಸ ಗಾಳಿ ಹೊಲಸ್ ಬಂದೇ ಬರ್ತದ ಹಂಗ.
ಯಪ್ಪ ಯಪ್ಪ, ನಂಗ ಸಾಲಿಗೆ ಹೋಗಕ ಟೈಮ್ ಆಗೈತಪ್ಪ.
ಯಾಕ? ಓ ಹ್ಮ್
ನಂಗ ಒಂದ್ ಸೈಕಲ್ ಕೊಡ್ಸ, ಅಣ್ಣಗರ ಬೈಕ್ ಕೊಡ್ಸಿ. ನನಗ ಸೈಕಲ್ ಇಲ್ಲ ಹೋಗಾಕ, ನಾ ಹೆಂಗ್ ಹೋಗಿ ಬರ್ಬೇಕು?
ಇದೊಂದ್ ಸ್ವಲ್ಪ ಹೆಂಗಾರ ಮಾಡಪ್ಪ, ಇದೊಂದ್ ಸ್ವಲ್ಪ ಯಾವ್ದ್ರ ಬೆಳಿ ಬಂತಂದ್ರ ನಿನಗ್ ಸೈಕಲ್ ಅರ ಏನ್ರ ಕೊಡ್ಸಿದ್ರಾತು. ಹೆಸರು ನಂಬ್ಕೊಂಡ್ ಕೂತಿದ್ನಿ, ಹೆಸರುನು ಸರಿಯಾಗಿ ಬೆಳಿಲಿಲ್ಲ, ಮನಿ ಪೂರ್ತಿ ಒಂದ್ ನಾಲ್ಕೈದು ಸೇರ್ ಆಗೈತಿ, ಅಷ್ಟ್ ಮಾಡಪ್ಪ.
ಅಲ್ಲಪ್ಪ, ಯಾವಾಗ ನೋಡಿದ್ರು ಬರೀ ಇದನ್ನ ಹೇಳ್ತಿಲ್ಲಪ್ಪ. ಮಂದಿ ತ- ತಂದೆ ಮಕ್ಕಳು ನೋಡಪ್ಪ, ಮಂದಿ ತನಗ ಏನ್ ಬೇಕ ಎಲ್ಲಾ ಕೊಡಸ್ತಾರ ಅವ್ರು. ನೀ ಒಂದ್ ಸೈಕಲ್ ಕೊಡ್ಸಾಕೋಲ್ಲಂತೆ, ಅಣ್ಣಾಗ ನೋಡಿದ್ರೆ ಬೈಕ್ ಕೊಡ್ಸಿಯಪ್ಪ.
ನಾವು ಗಾಡಿ ಕೊಡ್ಸಿದ್ ನಾನಲ್ಲ, ಕೈನ್ ಕಟ್ಟಿ ಬೀರಾಪಜ್ಜನ್ ಜಾತ್ರಿ ಒಳಗ ರೇಸಿನ ಬಂಡಿ ಒಳಗ ಫಸ್ಟ್ ಬಂದಿದ್ದು ನಮ್ಮ ಎತ್ತುಗಳು.
ಹ ಹ್ಮ್
ಅವಾಗ ಅದು ಬಹುಮಾನ ರೂಪದಾಗ ಅದೊಂದು ಬೈಕ್ ಕೊಟ್ಟಾರ.
ಹ್ಮ್ ಹ್ಮ್
ಏನ್ ಅದಕ್ಕ ನೀ ನಾವೇನ್ ರೊಕ್ಕ ಕೊಟ್ಟು ಕೊಡ್ಸಿವನು ಹುಚ್ಚಪ್ಪ.
ಅಪ್ಪ, ಅಣ್ಣ ಬಂದ.
ಯಾ ಸುರೇಶ ಬಾರಪ್ಪ ಇಲ್ಲೇ,
ಹಾ ಹೇಳಪ್ಪ.
ಒಂದ್ ಸ್ವಲ್ಪ ಕಾಲೇಜ್ ಹೋಗ್ತಾನಂತ, ಏನ ಎಕ್ಸಾಮ್ ಅದ ಅಂತ, ಒಂದಿಟ್ಟು ಬೈಕ್ ಕೊಡಪ್ಪ ಹೋಗ್ಲಿ.
ಹೌದಾ? ಅದಕ್ ನಾ ಏನ್ ಮಾಡ್ಲಿ? ನಡ್ಕೊಂತ ಹೋಗಂತ ಹೇಳ. ನನಗ ಬೈಕ್ ಬೇಕು ಊರಾಗ ತಿರ್ಗಾಡಾಕ.
ಅರ್ಜೆಂಟ್ ಐತಿ, ಅವು ನಿಮ್ ತಮ್ಮ ಕಣೋ.
ಅರೆ ಅರ್ಜೆಂಟ್ ಇದ್ರ ನಾ ಏನ್ ಮಾಡ್ಲಿ? ಬೈಕ್ ನಂಗ್ ಬೇಕ ಊರಾಗ ತಿರ್ಗ್ಯಾಡಕ, ನಡ್ಕೊಂತ ಹೋಗಂತ ಹೇಳ.
ಏ ಮಂಗ್ಯಾನ ಮಗನ, ಊರಾಗ ಆರಾಮ್ ತಿನ್ಕೋತ ಅಡ್ಡಾಡ್ತಿ, ಖಾಲಿ ಉಪ್ರಾಟಿ ಗೊತ್ತಾಗತ್ತಿಲ್ಲ ನಿನಗ. ಆ ಹುಡುಗ ಸಾಲಿ ಕಲಿ ಆಗ್ತೈತಿ, ಅವ್ನ್ ಹೋಗಿ ನೀನಾರ ಬಿಟ್ಟು ಬರ್ವಾ.
ಏನಪ್ಪ, ನಾ ಹರಾಮಿ ತಿಂತೀನಿ, ಹರಾಮ್ ತಿಂತೀನಿ ಅಂದ್ರ ಮತ್ತೆ ಯಾಕೆ ಹರಿಬೇಕಿದ್ನಿ? ನಾ ಈ ಮನ್ಯಾಗ ಹೆಂಗಿರ್ಬೇಕು ಅನ್ನೋದು ನಂಗೆ ಗೊತ್ತೈತಿ.
ಅಲ್ಲ ಸುರೇಶ, ಲೇ ಹುಡ್ಗ, ನಾ ಹೇಳದ್ ಕೇಳ. ಯಾಕಂದ್ರ ಅವ್ನ್ ಸಾಲಿಗೆ ಹೋಗ್ಬೇಕ, ಹಂಗೆಲ್ಲ ಮಾಡ್ಬೇಡ. ನಿನ್ಗೆ ಎಷ್ಟ್ ಹಕ್ಕೈತಿ ಗಾಡಿ ಮೇಲೆ ಅವಂಗೂ ಹಕ್ಕೈತಿ, ಅವ್ ಮಗಾನ ನೀನು ಮಗಾನ, ಹಂಗೆಲ್ಲ ಮಾಡ್ಬಾರ್ದು.
ಬರೇ ಸಣ್ಣ ಮಗ ಸಣ್ಣ ಮಗ ಅಂತ ಅವನಿಗೆ ಜಾಸ್ತಿ ಪ್ರೀತಿ ಕೊಡ್ತೀರಿ, ನನ್ಗೇನಿಲ್ಲ.
ಚಾವಿ ಅಲ್ಲ,
ನಡ್ರಿ, ನನ್ಗೇನ್ ಕೇಳ್ಬೇಡ್ರಿ ಈಗ.
ಅದನ್ನ ಈ ಚಾವಿ ಕೊಡಿ,
ಸರಿ ಸರಿ, ನಂಗೆ ಅಡ್ಡಾಡಕ್ ಹೋಗ್ಬೇಕ್ ನಾ.
ಚಾವಿ ಕೊಡಿ, ಹಂಗೆಲ್ಲ ಮಾಡ.
ಸರಿ ಸರಿ.
ಏ
ಯಾಕಪ್ಪ ಪೆಟ್ಟತ್ತೇನಪ್ಪ?
ಏನಿಲ್ಲಪ್ಪ,
ಅಪ್ಪ ನನಗ್ ಬೈಕ್ ಬೇಡ, ಏನೂ ಬೇಡ. ಅಣ್ಣ ಹಂಗ ಅಂದಂತ ನೀ ಬೇಜಾರಾಗ್ಬೇಡಪ್ಪ. ನನಗೇನೂ ಬೇಡ ಬೈಕ್ ಅತಿ, ನಾನ್ ಹಂಗ ನಡ್ಕೊಂಡ್ ಹೋಗ್ತೀನಿ. ಹೇಳಪ್ಪ, ಅಣ್ಣ ಹಂಗ ಅಂದಾನಂತ ಹೇಳಿ ಬೇಜಾರ್ ಮಾಡ್ಕೋಬೇಡಪ್ಪ, ಸಿಟ್ಟು ಮಾಡ್ಬೇಡ.
ಇಲ್ಲ ಇಲ್ಲಪ್ಪ ಇಲ್ಲ.
ನನಗ್ ಸಾಲಿ ಬೇಡ, ಏನೂ ಬೇಡಪ್ಪ. ನಾ ಬೆಂಗಳೂರ್ ಕಡೆ ಹೋಗ್ತೀನಿ, ನನಗ ನೆನಪಾತ ಅಂತ ತಿಳ್ಕೊಯಪ್ಪ. ಆ ಹದಿವ ಗುಡಿ ಮನಿ ಶಿವಪ್ಪ ಅದಾನಲ್ಲ, ಆ ಶಿವಪ್ಪನಂತಲ್ಲಿ ಫೋನ್ ಹಚ್ಚಿಸ್ ನನಗ ನೆನಪ.
ಅಲ್ಲೋ ನೀನು ನೀನು ಹೋದಿ ಅವನು ಹೋದ ಅಂದ್ರೆ ನಾವು ಒಬ್ಬನಾಗ ಮನ್ಯಾಗ ಹೆಂಗಿರ್ಬೇಕು ನಾವು?
ಇಲ್ಲಪ್ಪ, ನಮ್ಮ ಅವ್ವ ಇದ್ದಿದ್ರ ಈ ಪರಿಸ್ಥಿತಿ ನಮಗ್ ಬರ್ತೈತೇನಪ್ಪ? ನಮ್ಮ ಅವ್ವ ಇದ್ದಿದ್ರ ಈ ಪರಿಸ್ಥಿತಿ ನಮಗ್ ಬರ್ತೈತೇನಪ್ಪ? ನಾನು ಬರ್ತೀನಿಯಪ್ಪ.
ಆಯ್ತಪ್ಪ, ಹೋಗಿ ಬಾ.
ಯಪ್ಪ, ನಂಗ ಒಂದ್ ಐದ್ ಸಾವಿರ ಇದ್ರ ಕೊಡ, ನಾ ಡ್ರೆಸ್ ತಗೋಬೇಕು.
ಹ್ಮ್ ಏನು ಐದ್ ಸಾವಿರ ಎಲ್ಲಿದ್ ಕೊಡ್ಲಿಪ್ಪ? ಐದ್ ಸಾವಿರ ನನ್ನ ಹತ್ರ ಇಲ್ಲ, ಐದ್ ಸಾವಿರ.
ನನ್ಗ ರೊಕ್ಕ ಇಲ್ಲ ಅಂತ ಹೇಳ್ತಿ, ಮೊನ್ನೆ ಯಾ ಎರಡ್ ಚೀಲ ಸಜ್ಜಿ ಮಾರಿ ದುಡ್ಡು ಎಲ್ಲದಾವ್?
ಏನು ಆ ರೊಕ್ಕದ ಮೇಲೆ ಕಣ್ಣು ಬಿತ್ತ? ಕೊಡಂಗಿಲ್ಲ, ಕೊಡಂಗಿಲ್ಲ, ಆ ರೊಕ್ಕ ಕೊಡಂಗಿಲ್ಲ.
ಯಪ್ಪ, ಅದೆಲ್ಲ ನಂಗ್ ಗೊತ್ತಿಲ್ಲ, ನಂಗ್ ದುಡ್ಡು ಬೇಕಂದ್ರೆ ಬೇಕ,
ಯಪ್ಪ, ನೀ ಆ ರೊಕ್ಕದ ಮೇಲೆ ಕಣ್ಣು ಹಾಕ್ಬೇಡ. ಅದು ನಿಮ್ಮ ಅವಂದು ಐದನೇ ವರ್ಷ ತಿಥಿ ಮಾಡಕ್ ತೆಗೆದಿಟ್ಟಿನ.
ನಂಗ್ ದುಡ್ಡು ಬೇಕಂದ್ರೆ ಬೇಕ.
ಮುಗಿಲೇನಪ್ಪ, ಆ ರೊಕ್ಕ ಕೇಳಕ್ ಹೋಗ್ಬೇಡ, ಆ ರೊಕ್ಕ ಕೊಡಂಗಿಲ್ಲ ನಾನು.
ನಮ್ಮ ಅವ್ವನ್ ತಿಥಿ ಹೆಂಗ್ ಮಾಡ್ಬೇಕು ಅಂದ್ರೆ ನಂಗ್ ಗೊತ್ತೈತಿ. ಆ ರೊಕ್ಕ ಬೇಕಂದ್ರ ಬೇಕ್ ನನಗ.
ಕೊಡಂಗಿಲ್ಲ, ನೀ ಬೇಕಾದ್ ಮಾಡಿದ್ರು ಕೊಡಂಗಿಲ್ಲ ಅವನ.
ಯಾಕ್ ಕೊಡಂಗಿಲ್ಲ? ನಂಗ್ ದುಡ್ಡು ಬೇಕಂದ್ರ ಬೇಕ, ಕೊಡಂಗಿಲ್ಲ ಅಂತ ಹೇಳ್ತಿ.
ಇಲ್ಲ ಇಲ್ಲ ಇಲ್ಲ, ಕೊಡಂಗಿಲ್ಲ.
ನೀ ಕೊಡ್ಲಿಲ್ಲ ಅಂದ್ರೆ ಏನ ನಾ ತಗೋತೀನಿ.
ಏ ಏ ಬ್ಯಾಡ್ಲೇ ಹುಡ್ಗ, ನನ್ ಮಾತು ಕೇಳಿ. ನಿಮ್ಮ ಅವನ್ ತಿಥಿ ಮಾಡಕ್ ಇಟ್ಟಿವ್ಲೇ ರೊಕ್ಕ. ಬ್ಯಾಡ ಅಂತ ಹೇಳಿದ್ರೆ ಕೇಳುದಿಲ್ಲ ನೀನು. ಏ ಬ್ಯಾಡ್ತಾರಪ್ಪ, ಏ ನಿನ್ ಕೈ ಮುಗ್ತಾರಪ್ಪ, ನನ್ ಮಾತು ಕೇಳ.
ಸರಿ ಸರಿ ಸರಿ, ಏ ಸರಿ ಮಾರಾಯ, ಸರಿ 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 ಸರಿ, ಆ ಕಡೆ ಸರಿ, ದೂರ ಸರಿ.
ರೊಕ್ಕ ಏ ಬ್ಯಾಡ್ತಾರೋ, ಹಂಗೆಲ್ಲ ಮಾಡ್ಬಾರ್ದು, ಕೊಡಪ್ಪ. ಲೇ ಏನಪ್ಪ ಎಂತ ಮಕ್ಕಳು ಹುಟ್ಟಿದವಪ್ಪ, ಸಾಕಾಗ್ಬಿಟ್ಟು.
ಸಾವಿತ್ರಿ, ನೀ ಇದ್ರ ಇಂಥ ಪರಿಸ್ಥಿತಿ ಬರ್ತಿತ್ತಿಲ್ಲ ನಮಗ. ಮಕ್ಕಳು ಇಷ್ಟೆಲ್ಲ ತ್ರಾಸ ಕೊಡಾಕತ್ತಾರ. ಕಸ ಒಂದ್ ಭಾಳ ಆಗೈತಿ, ಹೊಟ್ಟೆ ಹಸು ಆಗೈತಿ. ಏನ್ ಮಾಡ್ಬೇಕು ಒಟ್ಟು ಮಾಡೋಣ ಈಗ. ಏನ್ ಮಾಡ್ತಿ, ಟೈಮ್ನು ಭಾಳ ಆದಂಗ ಐತಿ. ಅವ್ನು ಹೊಳ್ಳಿ ಬಂದ್ ಕಸ ಏನಾಟ್ ಕಿತ್ತರಾತು ಬಾ. ರೈತರು ಬಾಳೆ ಏನ್ ಮಾಡಿದ್ರು, ಮಳಿ ಆದ್ರೂನು ಒಂದ್ ಸಂಕಟ, ಮಳಿ ಆಗ್ಲಿಲ್ಲ ಅಂದ್ರು ಒಂದ್ ಸಂಕಟ. ಏನ್ ಮಾಡ್ತಿ, ನೀರೊಂದು ತರ್ಲಿಲ್ಲ, ಅಲ್ಲೇ ಬಿಟ್ಟು ಬನ್ನಿ. ಹ್ಮ್, ಕಟ್ಟ ಅಲ್ಲಿ ಊಟ ಮಾಡಿ ಅಂದ್ರ ಆತ್ ನಡಿ. ಏನ್ ಮಾಡ್ತಿ ಪರಿಸ್ಥಿತಿ. ಹ್ಮ್ ಇರೋದು ಅನ್ನ ಸಾರ ಐತಿ. ಬಾ ಸುರೇಶ, ಊಟ ಮಾಡುವಪ್ಪ.
ಯಪ್ಪ, ನನಗ್ ಒಂದ್ ಸಾವಿರ ರೂಪಾಯಿ ಬೇಕು,
ಸಾವಿರ ರೂಪಾಯಿ
ಮೊಬೈಲ್ ರೀಚಾರ್ಜ್ ಮಾಡ್ಬೇಕು, ಜಲ್ದಿ ಕೊಡು.
ಯಾವಾಗ ನೋಡ್ತೀವ ರೊಕ್ಕ ಬಿಟ್ಟು ಏನಾರ ಮಾತಾಡ್ತೀಯಪ್ಪ. ಅಲ್ಲ ಆಳುಗಳು ಅಲ್ರಿ, ಕಸ ಆಗೈತಿ, ಕಸ ತೆಗ್ಸಾಕ ಆಳುಗಳು ಕೊಡಾಕ ರೊಕ್ಕ ಇಲ್ಲ.
ಮತ್ತೇನ
ನಾವು ರೈತರು ಹೆಂಗ ದುಡ್ಕೊಂಡ್ ತಿನ್ನುವವ್ರು ನಾವು. ನೀವೆಲ್ಲಾ ರೊಕ್ಕ ಅಂದ್ರೆ ನಿಮ್ಗೇನ್ ಮ್ಯಾಲಿಂದ ಬೀಳ್ತಾವನಪ್ಪ?
ನನಗ್ ಒಂದ್ ಸಾವಿರ ಬೇಕಂದ್ರ ಬೇಕೀಗ.
ಅಲ್ಲಪ್ಪ, ಸಡನ್ಲಿ ಕುಂತ ಕುಂತಲ್ಲೇ ನಿನ್ಗ ರೊಕ್ಕ ಬೇಕಂತಂದ್ರ ನಿಮ್ ಮ್ಯಾಗಿಂದ ಬೀಳ್ತಾವ? ಏನ್ ಎಲ್ಲಿ ಎಲ್ಲಿ ಅದ ಅಂತೇಳಿ ರೊಕ್ಕ ಕೊಡ್ಬೇಕು?
ಏನ್ ಮಾಡ್ತೀಯ ಅಂತ ಗೊತ್ತಿಲ್ಲಪ್ಪ, ನಂಗ್ ಒಂದ್ ಸಾವಿರ ಬೇಕಂದ್ರ ಬೇಕೀಗ.
ನೋಡಪ್ಪ, ನಾ ಹೇಳಾಕ್ತೀನಿ ನಿನ್ಗೆ, ಒಳ್ಳೆ ಮಳೆ ಹೇಳಂಗಿಲ್ಲ ನಾನು. ರೊಕ್ಕ ಇಲ್ಲ ಅಂತಂದ್ರ ಮುಗೀತಿ, ಅಷ್ಟ್ ತಿಳ್ಕೊ.
ನನ್ಗ ಕೊಡಂಗಿಲ್ಲ ಅಂತ ಹೇಳ್ತಿ?
ನೀವೆಲ್ಲ ಮನುಷ್ಯ ಛ, ಸಾಕಾಗಿ ಹೋತಪ್ಪ ನಿಂದು. ಇದ ಅನ್ನದ ಸಲುವಾಗಿ ನಾವು ಜೀತ ಇದ್ದು ಅಲ್ಲಿ ಇಲ್ಲಿ ಮಾಡಿ ದುಡ್ದೀವಿ, ಅನ್ನ ನುಗ್ಗಿಸ್ತಾರ.
ದುಡ್ಡು ಕೊಡ್ತಿ ಇಲ್ಲಿ? ಹಿಂಗಂದ್ರ ಕೆಲ್ಸ ಆಗುಲ್ ತಡಿನಿ. ದುಡ್ಡು ಕೊಡ್ತಿ ಇಲ್ಲಿ ನೀ ಅಷ್ಟೇ.
ಏ ಬಿಡು ಬಿಡು ಕಣು, ಏ ಏ ಏ ಬಿಡು ಮರ. ಏ ದುಡ್ಡಿಗಾಗಿ ತಂದಿನ ಬಿಡಿತಾರಂತಾರ ಸುರೇಶ. ಅಮ್ಮ ಅಮ್ಮ, ಏ ಬಿಡು, ಏ ಬಿಡು ಬಿಡು ಸುರೇಶ, ತಂದಿನ ಬಿಡ್ತಾರ.
ಏ ಏ ಏನ್ ಮಾಡಾಕತ್ತಾನ ಯಪ್ಪ ಇವ? ಏ ಬಡಿ ಬಡಿ, ಏ ಲೇ ಲೇ ಏ ತಪ್ಪಿಸ್ಬಿಡಿ ಮಗನ. ಏ ಬಾಲಿ ಲೇ, ಏ ಬಾಯ್ ಬಾಯ್ ಮಗನ ಬಾಯ್. ಏ ಏ ಏ ಏ ಹಾಪ್ ಸೊಳ್ಳೆ ಮಗನ, ಹಾ ಅಲ್ಲಿ ಹಡ ತಂದಿನ ಹೊಡಿತಲ್ಲ ಏ ನೀನೇ ಮಾನ ಮರ್ಯಾದೆ ಐತಿಲ್ಲ.
ಮತ್ ಯಾವ್ದಾಗ ಯಾವ್ದೇ ಕಡಿಬೇಕ ಅವ್ರ ದುಡ್ಡು ಕೊಡ್ಬೇಕ.
ಏ ದುಡ್ಡು ಕೊಡ್ಬೇಕಾ ದುಡಿಬೇಕು ಮಗನ ಅಲ್ಲಾಗ.
ಅವ್ರ ಯಾವ್ದ ಕಡಿಬೇಕಿತ್ ನಂಗ ಮೊದ್ಲು.
ಏ ಹಾಪ ಹಾಪ ತಂದೆ ಬಡಿತಿರ್ಲಿ, ನಾಚಿಕೆ ಆಗ್ಬೇಕ್ ನಿಮಗ.
ಏ ಅಪ್ಪ ಅಪ್ಪ ಅಂತ ನಮ್ ನಮ್ ನಮ್ಮಪ್ಪ ಏನ್ ಮಾಡ್ಯಾರ ನಂಗ?
ನಿನಗೇನ್ ಮಾಡ್ರ?
ಎಲ್ಲಾ ಬರೇ ಸಣ್ಣ ಮಗ ಪ್ರೀತಿ ಕೊಡ್ತಾರ, ನನ್ಗೇನ್ ಕೊಟ್ಟಾರ ಅವ್ರ ಹೆಚ್ಚ?
ಏ ಹಾಪ ಮಗನ, ನಿನ್ಗೆ ಇಷ್ಟು ದೊಡ್ಡವಾಗ ಇಷ್ಟು ಸಣ್ಣವಿಂದ ದೊಡ್ಡವನ್ ಮಾಡ್ಯಾರ, ನಿನ್ಗೊಂದ್ ಬದುಕ್ ಕೊಟ್ಟಾರ, ನಿನ್ಗೊಂದ್ ಉಸಿರು ಕೊಟ್ಟಾರ ಲೇ ಅವ್ರು. ತಂದೆ ನೋಡ್ದ ತಾಯಿಲಂತ ತಿಳ್ಕೊಂಡು ಮಕ್ಕಳಂತ ತಿಳ್ಕೊಂಡು ಬಾಳ ಜೋಪಾನದಿಂದ ಸಾಕ್ ಮಾಡ್ಯಾರ. ಅಂತವ್ ಬಡಿತಲ್ಲ.
ಏ ಅದೆಲ್ಲ ನಂಗೆ ಕೇಳ್ಬೇಡ, ಅದೆಲ್ಲ ಹೇಳ್ಬೇಡ, ನನ್ ತಲೆಯಾಗ ಹೋಗಂಗಿಲ್ಲ ಅವೆಲ್ಲ.
ಹಡ್ದು ತಂದಿ ಬೈತಿ ಗೊತ್ತಾಗಲ್ಲ. ದುಡ್ಡು ತಿನ್ನಾಕ ಏನಾಗತ್ತಿ? ಇಷ್ಟು ಕ್ವಾನಾಗಿ ಗಂಡಸಲ್ಲ ನೀ ದುಡ್ಡು ತಿನ್ನಾಕ.
ಏ ನೀ ಯಾರು ಹೇಳಾಕಿ ಚಿಪ್ಲಿ ಮಾರಕ್ಕೆ ಹೋಗ ನಡಿ ಆ ಕಡೆ.
ಆ ನಿನ್ನ ನೋಡ್, ನಿನ್ನ ಗನ್ಮಾಗಾಗಿ ದುಡ್ಡು ತಿನ್ನೋ ಇದು ಇಲ್ಲ, ತಂದೆ ಬಡಿತಾನ.
ನಮ್ಮಪ್ಪ ನಾ ಕೇಳ್ತೀನಿ. ಏ ನೀ ಏನ್ ಮಾತಾಡಕ್ ಬರ್ತಿ? ನಮ್ಮಪ್ಪ ಅಂತ ಸುಮಾರು ಸುಳ್ಳು ಮಗ ಅನ್ನೋದು ನನಗೆ ಗೊತ್ತೈತಿ. ಒಂದ್ ಬಿಟ್ಟ ಅಂದ್ರ ನಡಿ
ಏಯ್ ಅಕ್ಕಿನ ಅಕ್ಕಿನೇನ್ ಬಡಿತಿಲ್ಲ ಏ ಮಗನ? ಆ ಮಗ ಮಗ ಅನ್ನೋದು ಖಬರ್ ಇಲ್ಲ ನೀನೆ.
ಮಾಡಕ್ ಹೋಗ್ಬೇಡ ಮತ್ತ.
ರಂಗಪ್ಪನ, ನಿನ್ಗೆ ಏನಾರ ಬಾಳ ಪೆಟ್ಟೈತೇನಪ್ಪ ಮರ? ಬಾ ಕುಂದ್ರ ಮಗ.
ಏನಿಲ್ಲಪ್ಪ, ಏನಿಲ್ಲ.
ಈ ಭೂಮಿ ಮೇಲೆ ಎದಕ್ಕಿರ್ಲಿ ಎದಕ್ಕಾರ ಬದುಕ್ತೀರಿ ಅಂತ ನಾನು. ಆ ನಾವ್ ಇರ್ಲಿಕ್ಕಪ್ಪ ಅಂದ್ರ ಅವ್ನ ನಿಮ್ ತನ್ನ ಅಪ್ಪನ ಸತ್ ಸಾಯ ಹೊಡಿಸಿ ಬಿಡ್ತಿದ್ದಲ್ಲಿ ಮಗನ. ಆ ನಿಮ್ಗೆ ಏನ ಸ್ವಲ್ಪ ತಂದೆ ಮೇಲೆ ಪ್ರೀತಿ ಕರುಳ ಅನ್ನೋದು ಏನ್ರ ಐತೇನೋ ಸ್ವಲ್ಪ?
ಏ ಇಲ್ಲ ಹೋಗ.
ಏ ಬಾಳ್ ಮಾತಾಡ.
ಏ ಏ ಏ ಬ್ಯಾಡ ಬ್ಯಾಡ, ಬಡಿ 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 ಬಡಿ.
ಏ
ಏನೋ ತಪ್ಪು ಮಾಡ್ಯಾನ ಇರ್ಲಿ, ಅವ್ ನಮ್ಮ ಮಗ ಎಷ್ಟಾಗ್ಲಿ.
ಏ ಸರಂಗಪ್ಪ ಬಾಯಿ ಕಡ್ಡಿನ.
ಬ್ಯಾಡ ಬೇಡ ಬ್ಯಾಡ ಬ್ಯಾಡ ಬೇಡ, ಇರ್ಲಿ ಇರ್ಲಿ ಇರ್ಲಿ, ಅವ ಇಲ್ಲ ಬ್ಯಾಡ, ಇಲ್ಲ ತಪ್ಪಾಗ್ಯಾನ,
ಏ ಬಾಯಲ್ಲಿ ಏ ಬಾಳ ಹೋಗಿ. ಏ ಬಾಯಲ್ಲಿ ಬಾಯಲ್ಲಿ ಏ ಬಾಯಲ್ಲಿ ಕೇಳ ಹೇಳ್ತೀನಿ. ಏ ಹಿಡ್ಕೊ. ಏ ಅಲ್ಲೋ, ಇಷ್ಟೆಲ್ಲ ನಿನಗ ಎಷ್ಟ ತ್ರಾಸ್ ಕೊಡಾಕತ್ತಾನ ಮಾತ್ರ ಮಕ್ಕಳ ಮಗ ಮಗ ಅಂತೀಯಲ್ಲೋ ನೀನ.
ಬುದ್ಧಿಲ್ಲ ಮಗ,
ಮಗನ ಮೇಲೆ ಎಷ್ಟರ ಕಳ್ಳ ಐತೆ ಅಂತ ಇರ್ಬೇಕು. ಆ ಕಳ್ಳ ಅವಂಗಿಲ್ಲಲ್ಲ.
ತಿಳುವಳಿಕಿಲ್ಲ ಮಾಡಾಕ, ತಿಳುವಳಿಕಿಲ್ಲಪ್ಪ ಮಾಡಾಕತ್ತಾರ ಇರುವಲ್ಕ.
ಏನ್ ತಿಳ್ಕೊಕಿಲ್ಲೋ, ಲಗ್ನ ಮಾಡಿದ್ರ ಮತ್ತ ಎರಡ್ ಮಕ್ಕಳ ಹಿಡಿತಿದ್ ಮಂಗ್ಯನ ಮಗ. ಅದು ಇಷ್ಟೆಲ್ಲ ಕಷ್ಟ ಕೊಟ್ಟು ಪಾಪ ನೀ ತಾಯಿ ಇಲ್ಲ ಅಂತ ತಿಳ್ಕೊಂಡು ಸಣ್ಣವರಿಂದ ಬೆಳೆಸ್ಕಿಸಿಂದ ಇವತ್ತಿನ ಇಲ್ಲಿ ನಾವ್ ಬರ್ಲ ನೀನ್ ಸಾಯ ಹೊಡಿತಿದ್ದ. ಮತ್ತ ಹೊಳ್ಳಿ ಮಗ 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 ಅಂತೀಯಪ್ಪ. ನೋಡ್ ಎಂತ ಏನ್ ಮಾಡ್ತಾನ ಲೇ ಕೇಳಿ ಆಪ್ಸಳ ಮಗನ. ನಿಮ್ಮ ಅಪ್ಪ ಇಷ್ಟೆಲ್ಲ ನೀ ಬಡದ್ರ ಸತಿ ಹೊಳ್ಳಿ ಮತ್ತ ಮಗ ಮಗ ಅಂತ ಹೆಂಗ್ ಕಳ್ ಕಿತ್ ಬರತತಿ ನಿನ್ಗ್ ಸ್ವಲ್ಪ ಐತೆ ಅದ.
ಏಯ್ ನಿಮ್ ಮನುಷ್ಯರ ಬಗ್ಗೆ ಇದಿಲ್ಲ, ತಂದೆ ಬೋಡ್ತೇನೆ ನೀನು. ಹಾ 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 ದೇವ್ರ ಮಾಡ್ತಾಳೆ ಕೀಗಾಡಿ
ಹೇಳ್ರಪ್ಪ. ಏ ತಂದೆ ಅನ್ನೋದು ದೇವ್ರ ಇದ್ದಂಗ, ಆ ದೇವ್ರನ್ನ ಬಡಿತಿಲ್ಲ ನಿನ್ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ನೋಡ್ ಸ್ವಲ್ಪ ತಿಳ್ಕೊ.
ತಂದೆ ಅಂದ್ರೆ
ಏ ಆಪ ಹಳೆ ಆಪ ಸ್ವಲ್ಪ
ಎಷ್ಟು ಇಟ್ಟಿದ್ದ ಅವ ಇಟ್ಟು ಜೋಪಾನ ಮಾಡ್ಯ ನಾವು.
ನೋಡ್ಪ. ತಂದೆ ಅನ್ನಂದ್ರ ಅದೊಂದು ಕಳ್ಳು ಬೇರೆ. ಎಷ್ಟೋ ಈ ಪ್ರಪಂಚದೊಳಗ ತಂದೆ ತಾಯಿ ಇಲ್ಲದ ಎಷ್ಟೋ ಜನರು ಬದುಕಾಕತ್ತಾರ. ಅಷ್ಟ್ರಾಗ ನಿಮ್ ತಂದೆ ಅದಾನ, ತಾಯಿ ಇಲ್ಲದ ಏನಾತ? ತಾಯಿ ತಾಯಿ ಪ್ರೀತಿಯನ್ನ ನಿಮ್ಮ ಅಪ್ಪ ಕೊಟ್ಟಾನ ಅಂತವ್ ನೀನ್ ಈ ರೀತಿ ಪರಿಸ್ಥಿತಿ ಅಂದ್ಬಿಟ್ಟಿಲ್ಲೋ. ಏ ಸ್ವಲ್ಪ ಇನ್ ಮೇಲೆ ತಿಳ್ಕೊ, ಬುದ್ಧಿ ತಿಳ್ಕೊ. ಆ ಉಡಾತನ ಮಾಡೋದು, ಶೆರೆ ಕುಡಿದು, ಇಸ್ಪೀಟ್ ಆಡೋದು, ಮನ್ಯಾನ್ ರೊಕ್ಕ ತಗೊಂಡ್ ಹಾಳು ಮಾಡೋದು. ಪಾಪ ಆ ನೋಡ್ ನಿಮ್ಮ ಅಪ್ಪನ ಹಗಲಿ ರಾತ್ರಿ ಒಂದ್ ಒಂದ್ ದಿವ್ಸ ನೀವು ಹೊಲಾಗ ನೋಡಿದ್ ಕೆಲಸ ಮಾಡಿಲ್ಲ ನೀನ್. ಪಾಪ ಮಳಿ ಅನ್ನಂಗಿಲ್ಲ, ಬಿಸಿಲು ಅನ್ನಂಗಿಲ್ಲ, ಹೊಲ ಕೆಲಸ ಮಾಡಿ ನಿನ್ ಇಷ್ಟ ದೊಡ್ಡವ ಮಾಡ್ಯಾನ. ಇನ್ ಮೇಲೆ ತಿಳ್ಕೊ, ಸ್ವಲ್ಪ ಮನುಷ್ಯ ಆಗ.
ಬುದ್ಧಿ ಕಲಿ.
ಲೇ ನಿಮ್ಮ ಅಪ್ಪನ ಮಕ್ಕ ನೋಡ್ಕೊಂಡ್ರೆ ಬಾಳೆ ಮಾಡಿ ಮೇಲೆ. ಆಪ್ ಸೊಳೆ ಮಗನ, ಆಪ್ ಸೊಳೆ ಮಗನ, ತುಂಬ ಏನ್ರ ಏನ್ ಮಾಡ್ಕೊಂತ ಹೊರಗ ಅಡ್ಡಾಡ್ಬೇಡ. ಅಪ್ಪ ಅನ್ನೋದು ಯಾರು ಸಿಗಂಗಿಲ್ಲ ಅಂತಾವ್ ಸಿಕ್ಕನ.
ಅಪ್ಪ ತಂದೆ. ಹ್ಮ್
ಇರ್ಲಿ ಹೇಳಪ್ಪ, ಹೇಳಪ್ಪ, ಹೇಳ, ಇರ್ಲಿ.
ಯಪ್ಪ, ನನಗೆ ಮಾತ್ರ
ನೋಡ,
ಬಿಡಪ್ಪ, ನಂಗೆ ಇನ್ನೊಂದ್ಸಲ ಹಂಗ ಮಾಡಂಗಿಲ್ಲಪ್ಪ.
ಇಲ್ಲ ಇಲ್ಲಪ್ಪ. ಆಯ್ತು. ಬೆಂಗಳೂರಿಗೆ ನಿಮ್ ತಮ್ಮ ಬೆಂಗಳೂರಿಗೆ ಹೋಗ್ತೀನಂತ ಸಟ್ಕೊಂಡ್ ಹೋಗಿದ್ದಾನಪ್ಪ ಅವ. ಅವ್ನ್ ಫೋನ್ ಹಚ್ಚಿ ಕರೆಸ್ಕೊಂಡ್ ಬಿಡಪ್ಪ, ಚಂದ ಕರೆಸ್ಕೊ.
ಇವತ್ತೇ ಹಚ್ಚಿ ಕರೆಸ್ತೀನಪ್ಪ.
ಆ ಆಯ್ತಲ್ಲಿ, ಇನ್ಮೇಲಾರ ಮಗಾಗೆ ಜೀವನ ಮಾಡ. ಏನ್ ಹೇಳ್ತೀನಿ, ಆ ಹಿಡ್ದಿಸೆಲ್ಲ ಮರ್ತ್ ಗಿಸಿಂದ ಅಪ್ಪ ಅದನ, ಆ ಅಪ್ಪ ಅನ್ನೋದು ಆಕಾಶಕ್ಕೆ ಎತ್ತರಂಗ ಮೆರೆಸ್ಬೇಕು ನೀನು. ಏನ್ ಹೇಳ್ ಬರ್ರಿ, ಬರ್ಪ ತಗೊಂಡ್ ಬರ್ರಿ.
ಹ್ಮ್ ನೋಡ್ರಿ.
ನಮಸ್ಕಾರ, ನಾನ್ ನಿಮ್ಮ ನರ್ನೂರ್ ಬಸವರಾಜ್. ಇವತ್ತೊಂದು <clears throat> ತಂದೆಯ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕಿರುಚಿತ್ರವನ್ನು ನಾವು ಇವತ್ತು ಶೂಟಿಂಗ್ ಮಾಡಿದ್ವಿ. ದಯವಿಟ್ಟು ಎಲ್ಲರೂ ಆ ತಂದಿಲ್ಲಾರ್ದವ್ರು ಎಷ್ಟೋ ಜನರು ಅನಾಥವಾಗಿ ಬದುಕಾಕತ್ತಾರ. ತಂದಿದ್ರು ಸದ್ಯಕ್ಕ ಅನಾಥರಂತೆ ಬದುಕ್ತಕ್ಕಂಥ ಎಷ್ಟೋ ಪಾಲಕರನ್ನ ಅಥವಾ ತಂದೆಯವರನ್ನ ನೋಡ್ತಾ ಇದ್ವಿ. ದಯವಿಟ್ಟು ಯಾರೂ ಸಹ ತಂದೆ ತಾಯಿಗಳನ್ನ ಸರಿಯಾಗಿ ನೋಡ್ಕೊಡ್ರಿ. ಅವ್ರಿಗೆ ಏನ ಅವ್ರಿಗೆ ಏನೋ ಒಂದು ಕೊಂದು ಕೊರತೆ ಬರ್ದಂಗೆ ಅವ್ರನ್ನ ಜೋಪಾನ ಮಾಡ್ರಿ. ಇರುವಷ್ಟು ದಿನ ಏನ್ ರೊಕ್ಕ ರೂಪಾಯಿ ಏನು ತೆಗೆದುಕೊಂಡು ಹೋಗಂಗಿಲ್ಲ.
ಕಳ್ಕೊಂಡ್
ದಯವಿಟ್ಟು ಕಳ್ಕೊಂಡ ಮೇಲೆನ ಯಾವುದೂ ಸಿಗುದಿಲ್ಲ. ದಯವಿಟ್ಟು ತಂದೆ ತಾಯಿಗಳನ್ನ ಎಲ್ಲರನ್ನೂ ಸರಿಯಾಗಿ ಕಾಪಾಡ್ತೀರಿ ಅಂತಕ್ಕಂಥ ಒಂದು ಭರವಸೆಯೊಂದಿಗೆ ಈ ಕಿರುಚಿತ್ರ ಮಾಡಿವಿ. ಇದ್ರೊಳಗೆ ಏನೋ ತಪ್ಪಾಗೈತಪ್ಪ ಅಂದ್ರೆ ಎಲ್ಲರೂ ಕ್ಷಮಿಸ್ರಿ. ಮತ್ ನೆಕ್ಸ್ಟ್ ವಿಡಿಯೋದಾಗ ನಾವು ಮುಂದೆ ಸಿಗ್ತೀವಿ. ಈ ವಿಡಿಯೋನ ನೋಡ್ರಿ, ನಿಮ್ ಲೈಕ್ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ.